ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mister Madan, Mister Madan biker India ಕಡೆಯಿಂದ. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಪ್ಲ್ಯಾನು ಅಂದರೆ, ಮೊದಲು ಜಿ ಟು ಪ್ರಾಡಕ್ಟ್ಸ್ಗೆ ಹೋಗೋಣ. ಜಿ ಟು ಪ್ರಾಡಕ್ಟ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಮೈಕು ಇದ್ರದ್ದು ಯಾಕೋ ಒಂದು ಸ್ವಲ್ಪ ನಾಯ್ಸ್ ಹೆವಿಯಾಗಿ ಬರ್ತಾಯಿದೆ, ಅಲ್ಲಿ ಹೋಗ್ಬಿಟ್ಟು ಫಸ್ಟು ನೋಡೋಣ. ಬನ್ನಿ ನೋಡೋಣ. ಆ್ಯಂಡ್ ಯಾರ್ಯಾರು ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರೆ ನಾನು ಒಬ್ಬನೇ ಹೋಗ್ತಾ ಇರೋದು.
ಓ ಹೆಣ್ಮಗು ಹೆಣ್ಮಗು ಓ.
ಜಿ ಟು ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇಲ್ಲಿ ನಮ್ಮ ಡಿಜಿಟೆಕ್ದು ಐಟಮಿಗೆ ಯಾವುದು ಇಲ್ಲವೇ ಇಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೋಗಲಿ ಟೈಪ್ ಸಿ ಯಾವುದಾದ್ರೂ ಇದ್ದರೆ ಬೇರೆದು ಕೊಡ್ರಿ ಅಂದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, ನೈಸ್ ಬರುತ್ತಾ ವಿನ್ ಬ್ಲಾಸ್ಟ್ ಬರುತ್ತಾ ಅಂದ್ಬಿಟ್ಟು ಬೇರೆ ಎಲ್ಲಾದರೂ ಟ್ರೈ ಮಾಡಿ ನೋಡಿ ಅಂತ ಅವರು ಸುಮ್ಮನೆ ಕೈ ಎತ್ಬಿಟ್ರು. ಸರಿ ಆಯಿತು ಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವ್ರ ಹತ್ರ ಬಂದ್ಬಿಟ್ಟು ಬರೀ ಗೋಪ್ರೋ ಆಕ್ಸೆಸರೀಸು ಮತ್ತು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅಂಥದ್ದೆಲ್ಲ ಸಖತ್ತಾಗಿ ಓಡ್ತೈತೆ ಭಾರಿಯಾಗಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸರಿ ಬನ್ನಿ ಹೋಗೋಣ, ಇನ್ನೇನು ಮಾಡೋದು.
ಟೈಮ್ ಆಯ್ತು, ಬೇಗ ಬೇಗ ಹೋಗಮ್ಮ.
ಅಲ್ಲಿಂದ ಇಲ್ಲಿವರೆಗೂ ಬಂದು ಸುಮ್ಮನೆ ವೇಸ್ಟ್ ಆಯಿತು ಅನ್ನಿಸ್ತೈತೆ. ರಪ್ಪ ಇಲ್ಲಿಂದ ಮ್ಯಾಪ್ ಹಾಕ್ಕೊಂಡು ಮ್ಯಾಪ್ ಪ್ರಕಾರ ಹೋಗ್ಬಿಡೋಣ. ಮೊಬೈಲ್ ಬಿಸಿನೇ ಆಗ್ಬಿಡೈತೆ ಗುರು. ಇಲ್ಲಿಂದ ಐದು ಕಿಲೋಮೀಟ್ರ್ ಏನೋ ಇದೆ, ಹೊರಟ್ಬಿಡೋಣ ಬನ್ನಿ.
ಸ್ನೇಹಿತರೆ, ಬೋಲ್ಡ್ ಮಾತ್ರ ನೋಡ್ರಿ ನೀವೇ, ಸಖತ್ತಾಗಿ ಮಾಡಿಸಿದ್ದಾರೆ ಬೋಲ್ಡ್ ಅಂತೂ. ಯಾವುದು ಜಾತಿ ಜಾತಕ ಜನ್ವಾರ ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ನೋಡ್ರಿ, ಮೊದಲಲ್ಲೇ ಕ್ರಿಶ್ಚಿಯನ್ ಬತ್ತು, ಆಮೇಲೆ ಹಿಂದೂ ಬತ್ತು, ಈ ಕಡೆ ಸೈಡಲ್ಲಿ ಮುಸ್ಲಿಂ ಬತ್ತು, ಎಲ್ಲರೂ ಇದ್ದಾರೆ, ಎಲ್ಲರೂ ಒಂದೇ. ಬನ್ನಿ ಒಳಗಡೆ ಹೋಗೋಣ, ಇದ್ರೊಳಗಡೆ ಹೋಗಿ ನೋಡೋಣ ಬನ್ನಿ.
ಸ್ನೇಹಿತರೆ, ಹರಿಶ್ಚಂದ್ರ ಘಾಟ್ ಒಳಗಡೆ ಇದ್ದೀವಿ. ಹರಿಶ್ಚಂದ್ರ ಘಾಟ್ ಒಳಗಡೆ ಇಲ್ಲಿ ಏನೋ ಗೊಂಬೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏನಕ್ಕೆ ಏನು ಎತ್ತ ಅಂದರೆ, ನಿನ್ನೆ ಶಿವರಾತ್ರಿ, ಶಿವರಾತ್ರಿ ಮುಗಿದು ಮಾರನೇ ದಿವಸಕ್ಕೆ ಈ ಥರ ಎಲ್ಲ ಏನೋ ಮಾಡ್ತಾರೆ ಇಲ್ಲಿ. ಇಲ್ಲೊಂಥರ ಮಹಾಕಾಳಿ ವೇಷ ಎಲ್ಲ ಹಾಕ್ಕೊಂಡು ಏನೇನೋ ಮಾಡ್ತಾರೆ. ಸೊ ಅದನ್ನು ನೋಡೋಕ್ಕೆ, ಅದನ್ನು ನಿಮಗೆ ತೋರ್ಸೋಕ್ಕೇ ನಾನು ಇಲ್ಲಿವರೆಗೂ ಬಂದಿರೋದು.
ಇದೊಂದು ಗೊಂಬೆ ಇರುತ್ತೆ, ಗೊಂಬೆ ಮಾಡಿರ್ತಾರೆ ಮಣ್ಣಲ್ಲಿ. ಇದ್ರೊಳಗಡೆ ಬಂದ್ಬಿಟ್ಟು ನಮಗೆ ಕೈ ಕಟ್ಕೊಳ್ಳೋ ದಾರ ಮತ್ತು ಖಡ್ಗ, ಕತ್ಗಾಕೊಳ್ಳೋ ಥರ ತಾಯ್ತಗಳು ಅದು ಇದು ಎಲ್ಲ ಇಕ್ಕಿರ್ತಾರೆ. ಇಲ್ಲಿ ಮಹಾಕಾಳಿ ಬಂದ್ಬಿಟ್ಟು ಇದನ್ನು ಚುಚ್ಚಿ ಅದು ಸಂಹಾರ ಮಾಡಾದ್ಮೇಲೆ ಜನರು ಎಲ್ಲರೂ ನುಗ್ಬಿಡ್ತಾರೆ. ನುಗ್ಬಿಟ್ಟು ಇದರಲ್ಲಿ ಏನಾಯಿತೋ ಅದನ್ನು ತೊಗೊಳ್ತಾರೆ. ನಿಂಬೆಹಣ್ಣು ಮತ್ತು ಎಲ್ಲ ಇಕ್ಕಿರ್ತಾರೆ, ಅದೆಲ್ಲ ತೊಗೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ಎಲ್ಲರೂ ನುಗ್ಬಿಡ್ತಾರೆ ಸ್ನೇಹಿತರೆ. ಬನ್ನಿ ನೋಡೋಣ ಹೆಂಗೆ ಏನೇನಾಗುತ್ತೆ, ಹೆಂಗೆ ಹೆಂಗೆ ಮಾಡ್ತಾರೆ ಅಂತ.
ಫುಲ್ಲು ಓವರ್ ಆಗಿ ಜನ ತುಂಬ್ಕೊಬಿಟ್ಟವ್ರೆ. ಆ ಕಡೆ ಗೇಟ್ ಸೈಡಿಂದನೂ ಬಿಡ್ತಾ ಇಲ್ಲ. ಇದ್ಯಾವುದೋ ಸಂಧಿ ಒಳಗಡೆಯಿಂದ ಆರ್ಬಿಟ್ಟು ಬಂದಿದ್ದೀನಿ. ಅದೊಂದು I D card ಒಂದು ಮಾಡಿಕೊಂಡಿದ್ದೆ. I D ಕಾರ್ಡ್ನ ತೋರಿಸ್ಬಿಟ್ಟು ಸಾರ್ ಮೀಡಿಯಾದವ್ರು ಸಾರ್ ಅಂದ್ಬಿಟ್ಟು ಎಗರ್ಬಿಟ್ಟು ಓಡ್ಕೊಂಡು ಬಂದಿದ್ದೀನಿ.
ಏನ್ ನಿನ್ ಪ್ರಾಬ್ಲಮ್ಮು?
ಫುಲ್ಲು ಜನ ಇದ್ದಾರೆ, ಫುಲ್ ಆ್ಯಂಡ್ ಫುಲ್ ಜನ. ಕತ್ಲಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ಈ ಸಲ ಬಂದ್ಬಿಟ್ಟು ಲೇಟಾಗಿ ಮಾಡ್ಬಿಟ್ರಂತೆ, ಸೊ ಅದಕ್ಕೆ ಇಷ್ಟೊಂದು ಜನ ತುಂಬಿಟ್ಟಿರೋದು. ಬನ್ನಿ ನೋಡೋಣ ಒಳಗಡೆ ಹೋಗಿ ಹತ್ರನೇ.
ತಲೆ ಓಪನ್.